ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಬಾಣಂತಿ ಉಪಚಾರದ ಅಡುಗೆಯ ವಿಡಿಯೋವನ್ನು ನೋಡಿ ತುಂಬ ಮಂದಿ ಖುಷಿಯಾಗಿ ಇನ್ನೂ ಏನಾದರೂ ಅಡುಗೆಗಳಿದ್ದರೆ ಹಂಚಿಕೊಳ್ಳಿ, ಇದರಿಂದ ನಮಗೆ ತುಂಬ ಸಹಾಯವಾಯಿತು ಅಂತ ಮೆಸೇಜನ್ನು ಹಾಕಿ ಕಾಲ್ ಮಾಡಿ ಹೇಳುವುದರಿಂದ ಇನ್ನಷ್ಟು ಅಡುಗೆಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾಣಂತಿಯರಿಗೆ ಎದೆ ಹಾಲನ್ನು ಹೆಚ್ಚಿಸುವಂತಹ ಸಬ್ಬಸಿಗೆ ಸೊಪ್ಪಿನಿಂದ ಪಲ್ಯವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮೊದಲಿಗೆ ಸ್ವಲ್ಪ ತುಪ್ಪಕ್ಕೆ ಜೀರಿಗೆ, ಒಂದು ಚೂರು ಒಣಮೆಣಸಿನಕಾಯಿ, ಸಾಸಿವೆಯನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿಕೊಂಡು ಅದಕ್ಕೆ ಸ್ವಚ್ಛ ಮಾಡಿಟ್ಟುಕೊಂಡ ಈ ಸಬ್ಬಸಿಗೆ ಸೊಪ್ಪು ಮತ್ತು ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕಿಕೊಳ್ಳಿ. ಯಾಕೆಂದರೆ ಸಬ್ಬಸಿಗೆ ಸೊಪ್ಪಿನಲ್ಲಿ ಕಹಿ ಅಂಶ ಇರುವುದರಿಂದ ಬೆಲ್ಲವನ್ನು ಹಾಕೋದ್ರಿಂದ ಕಡಿಮೆ ಮಾಡುತ್ತದೆ. ನಾನಿಲ್ಲಿ ನಮಗೆಲ್ಲ ಮಾಡಿದ ಬಾಣಂತಿ ಉಪಚಾರದ ಆರೈಕೆಯಂತೆಯೇ ಇದಕ್ಕೆ ಹೆಚ್ಚಿಗೆ ತೆಂಗಿನ ತುರಿಯನ್ನು ಹಾಕದೆ ಮಾಡಿದ್ದೀನಿ. ಇದನ್ನು ಕುಕ್ಕರ್ನಲ್ಲಿ ಸೀಟಿ ಹೊಡೆಸಿಕೊಳ್ಳುವುದರಿಂದ ಬೇಗನೆ ಬೆಂದು ಬರುತ್ತದೆ. ಇದು ಅನ್ನದೊಡನೆ ಊಟ ಮಾಡಲು ನಾವು ತಿನ್ನಬಹುದು. ನಮಗೆ ತಿನ್ನಬೇಕೆಂದಾದಲ್ಲಿ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಬೆರೆಸಿಕೊಂಡು ರುಚಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಹಾಗೆಯೇ ಬಾಣಂತಿಯರಿಗೆ ಬರೇ ಸಿಹಿಯನ್ನು ಕೊಡುವ ಬದಲು ಈ ರೀತಿಯಾದ ಸ್ವಲ್ಪ ಖಾರ ಮಿಶ್ರಿತ ರುಚಿಯಾದ ಗೊಜ್ಜು ಅಥವಾ ಲೇಹ್ಯವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಬಾಳೆ ಕುಂಡಿಗೆ ಅಥವಾ ಬಾಳೆ ಮೋತಿಯು ಕರುಳ ಸಂಬಂಧಿ ರೋಗಗಳಿಗೆ ಅಥವಾ ಕಿಡ್ನಿ ಸ್ಟೋನ್ ಇತ್ಯಾದಿಗಳಿಗೆ ತುಂಬ ಉಪಕಾರಿಯಾದಂತಹ ತರಕಾರಿಯಾಗಿರುತ್ತದೆ. ಇದಕ್ಕೆ ಯಾವುದೇ ರಾಸಾಯನಿಕವನ್ನು ಬೆರೆಸಿರೋದಿಲ್ಲ. ಇದು ಊರಲ್ಲಿ ಬೆಳೆದ ಬಾಳೆಕುಂಡಿಗೆಯನ್ನು ತರಿಸಿ ಮಾಡ್ತಾ ಇರೋದು. ಇದರ ಹೂವುಗಳನ್ನು ತೆಗೆದು ಒಳಗಿನ ಈ ತಿರುಳನ್ನು ಕತ್ತರಿಸಿ ಬೇಯಿಸಿಕೊಳ್ಳಬೇಕಾಗುತ್ತದೆ. ಬಾಳೆ ಮೋತಿಯನ್ನು ಕತ್ತರಿಸಿದವಾಗ ಚೊಗರಿನ ಅಂಶ ಇರೋದ್ರಿಂದ ನೀರಿಗೆ ಸ್ವಲ್ಪ ಹುಳಿ ಮಜ್ಜಿಗೆಯನ್ನು ಹಾಕಿಕೊಂಡು ಅದರಲ್ಲಿ ಈ ಕತ್ತರಿಸಿದ ಚೂರುಗಳನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆಸಿಡೋದ್ರಿಂದ ಇದರ ಚೊಗರಿನ ಅಂಶವು ಬಿಡು ಬಿಟ್ಟುಕೊಳ್ಳುತ್ತದೆ. ಆನಂತರ ಇದನ್ನು ಅಡುಗೆಗೆ ಉಪಯೋಗಿಸಿಕೊಳ್ಳಬೇಕು. ಬಾಣಂತಿತನವು ಜೀವನದಲ್ಲಿ ಒಮ್ಮೆ ಬರುವುದರಿಂದ ಊಟೋಪಚಾರ ಆರೈಕೆಗಳನ್ನು ಸರಿಯಾಗಿ ಮಾಡಿಕೊಳ್ಳುವುದರಿಂದ ಶರೀರವನ್ನು ಕಾಪಾಡಿಕೊಳ್ಳಬಹುದು. ಇದು ಒಂದು ಮರುಜನ್ಮವಿದ್ದಂತೆ ಹಿರಿಯರು ಹೇಳುತ್ತಾರೆ. ಹಾಗಾಗಿ ಈ ಬಾಣಂತಿ ಉಪಚಾರದ ಅಡುಗೆಗಳನ್ನು ನಮ್ಮ ಹಿರಿಯರು ಮಾಡಿದಂತೆ ಮಾಡಿಕೊಳ್ಳಲು ಸಾಧ್ಯವಾಗದಿದ್ದರೂ ಡಾಕ್ಟರರ ಸಲಹೆಯಂತೆ ಮತ್ತು ಹಳೆಯ ಅಡುಗೆಗಳನ್ನು ಬಿಡದಂತೆ ನಾವು ಈ ಅಡುಗೆಗಳನ್ನು ಮಾಡಿಕೊಳ್ಳಬೇಕು. ಈ ಬಾಳೆಕುಂಡಿಗೆಯಲ್ಲಿ ಹೂವುಗಳಲ್ಲಿ ಈ ರೀತಿಯಾದ ಗಟ್ಟಿಯಾದ ಪದಾರ್ಥಗಳು ಇರುತ್ತವೆ. ಈ ಅಡುಗೆ ಮಾಡುವಾಗ ಸಾಧ್ಯವಾದಷ್ಟು ಹೂವುಗಳನ್ನು ತೆಗೆದರೂ ಒಳಗಡೆ ಇರುವ ಹೂವುಗಳಲ್ಲಿ ಆ ರೀತಿಯಾದ ಗಟ್ಟಿಯಾದ ಪದಾರ್ಥಗಳು ಕಂಡುಬಂದರೆ ಈ ಕತ್ತರಿಸಿದ ಚೂರುಗಳಲ್ಲಿ ಇದ್ದುದನ್ನು ಹೆಕ್ಕಿ ತೆಗೆದು ನಂತರ ಇದನ್ನು ಈ ಮಜ್ಜಿಗೆ ನೀರಿನಿಂದ ಒಂದು ಕುಕ್ಕರ್ ಪಾತ್ರೆಗೆ ಹಾಕಿಕೊಂಡು ಇದಕ್ಕೆ ಸ್ವಲ್ಪ ಓಮಕಾಳು, ಕೊತ್ತಂಬರಿ, ಖಾರಕ್ಕೆ ಸ್ವಲ್ಪ ಕಾಳು ಮೆಣಸು, ನಂತರ ಹುಳಿಗಾಗಿ ನಾನಿಲ್ಲಿ ವಾಟೆ ಹುಳಿಯನ್ನು ಉಪಯೋಗಿಸ್ತಾ ಇದ್ದೀನಿ. ಈ ವಾಟೆ ಹುಳಿ ಹೇಗಿರುತ್ತೆ, ಹಾಗೆ ಇದರಿಂದ ಪುಡಿ ಮಾಡೋದು ಹೇಗೆ ಅನ್ನುವ ವಿಡಿಯೋವನ್ನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಹುಣಸೆ ಹಣ್ಣಿನ ಬದಲು ಬಾಣಂತಿಯರ ಅಡುಗೆಗಳಲ್ಲಿ ಈ ವಾಟೆ ಹುಳಿಯು ಅತ್ಯಂತ ಔಷಧಯುಕ್ತವಾದ್ದು. ಕುಕ್ಕರ್ನಲ್ಲಿ ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನಾಲ್ಕೈದು ಸೀಟಿ ಬರುವ ತನಕ ಬೇಯಿಸಿಕೊಳ್ಳಿ.
ಆರಿದ ನಂತರ ಈ ಸಾಮಗ್ರಿಯನ್ನು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನೋಡಿ, ಈ ರೀತಿಯಾಗಿ ನುಣ್ಣಗೆ ಬೆಂದ ಸಾಮಗ್ರಿಯು ಸ್ವಲ್ಪ ಕಪ್ಪಗಾಗಿರುವಂತೆ ಇದ್ದರೂ ರುಚಿಯು ಚೆನ್ನಾಗಿರುತ್ತದೆ. ಈ ಬಾಳೆಕುಂಡಿಗೆಯನ್ನು ಬೇಯಿಸಿದವಾಗ ಎಷ್ಟೇ ನೀವು ಹುಳಿಯನ್ನು ಹಾಕಿ ಬೇಯಿಸಿದರೂ ಸ್ವಲ್ಪ ಕಪ್ಪಗಾಗಿ ಬರುತ್ತದೆ. ನೋಡಿ, ಇದಕ್ಕೆ ರುಬ್ಬಿದ ನಂತರ ಒಂದು ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ತಯಾರಿಸಿಕೊಳ್ಳಬೇಕು. ಜಾಸ್ತಿ ಬೆಳ್ಳುಳ್ಳಿಯನ್ನು ಹಾಕಿದಷ್ಟು ರುಚಿಯು ಚೆನ್ನಾಗಿರುತ್ತದೆ. ನಂತರ ಒಂದು ಬಾಣಲೆಗೆ ಜಾಸ್ತಿಯೇ ತುಪ್ಪವನ್ನು ಹಾಕಿಕೊಂಡು ಈ ತುಪ್ಪಕ್ಕೆ ಸುಲಿದಿಟ್ಟುಕೊಂಡ ಬೆಳ್ಳುಳ್ಳಿಯನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಂಡ ಈ ಸಾಮಗ್ರಿಯನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿಟ್ಟುಕೊಂಡರೆ ಹೊರಗಡೆ ಇಟ್ಟರೆ ಎರಡು ಮೂರು ದಿನ ಇರುತ್ತದೆ. ಇಲ್ಲವಾದಲ್ಲಿ ಫ್ರಿಜ್ಜಿನಲ್ಲಿ ಇಟ್ಟುಕೊಂಡು ತಿಂಗಳುಗಟ್ಟಲೆ ಇಟ್ಟು ಉಪಯೋಗಿಸಿಕೊಳ್ಳಬಹುದು. ಇದು ಕಹಿ ಅಂಶವನ್ನು ಹೊಂದಿರುವುದರಿಂದ ಸ್ವಲ್ಪ ಜಾಸ್ತಿ ಸಿಹಿಯೂ ಬೇಕಾಗುತ್ತದೆ. ಈ ರೀತಿಯಾಗಿ ಮಾಡಿಟ್ಟುಕೊಂಡರೆ ನಾವು ಬಾಣಂತಿಯರಿಗೆ ದೋಸೆ ಚಪಾತಿಯೊಡನೆ ತಿನ್ನಲು ಅಥವಾ ಅನ್ನದೊಡನೆ ಊಟ ಮಾಡಲು ಕೊಟ್ಟರೆ ಸಿಹಿಯಾಗಿರುವ ಲೇಹ್ಯ ಇತ್ಯಾದಿಗಳನ್ನು ತಿಂದ ಬಾಯಿಯು ರುಚಿಯು ಖಾರದ ಪರಿಮಳವನ್ನು ಹೊಂದಿ ಮತ್ತು ಈ ಬೆಳ್ಳುಳ್ಳಿಯ ರುಚಿಯನ್ನು ಹೊಂದಿರುವ ಈ ಬಾಳೆಕುಂಡಿಗೆಯ ಗೊಜ್ಜು ಅಥವಾ ಲೇಹ್ಯವು ಎಲ್ಲರಿಗೂ ತಿನ್ನಲು ಚೆನ್ನಾಗಿ ಇರುತ್ತದೆ. ಒಮ್ಮೆ ಈ ರೀತಿಯಾದ ಗೊಜ್ಜನ್ನು ಮಾಡಿ ನೋಡಿ. ಹಾಗೆಯೇ ನಾನಿಲ್ಲಿ ಸೋರೆಕಾಯಿಯನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಅಡುಗೆಯನ್ನು ಮಾಡಬಹುದು ಅನ್ನೋದನ್ನು ತೋರಿಸ್ತೀನಿ. ಈ ಸೋರೆಕಾಯಿಯು ಎಳೆಯದಾಗಿರುವುದರಿಂದ ಇದರ ಸಿಪ್ಪೆಯನ್ನು ಈ ರೀತಿಯಾಗಿ ತೆಗೆದಿಟ್ಟುಕೊಂಡು ಒಳಗಿನ ಹೋಳುಗಳನ್ನು ಬೇಕಾದ ಆಕಾರಕ್ಕೆ ಕತ್ತರಿಸಿಕೊಂಡು ಬೋಳು ಹುಳಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಹಾಲು ಸೋರೆಕಾಯಿ, ಸಬ್ಬಸಿಗೆ ಸೊಪ್ಪು ಇತ್ಯಾದಿಗಳೆಲ್ಲ ಬಾಣಂತಿಯರಿಗೆ ತುಂಬ ಉಪಯುಕ್ತಕರವಾದ ತರಕಾರಿಯಾಗಿರುತ್ತದೆ. ನೋಡಿ, ಎಳೆಯದಾಗಿರುವ ಈ ಹಾಲು ಸೋರೆಕಾಯಿಯನ್ನು ಹೋಳುಗಳನ್ನಾಗಿ ಮಾಡಿಕೊಂಡು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ಬೇಯುತ್ತಿರುವಾಗಲೇ ಇದಕ್ಕೆ ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕಿಕೊಳ್ಳಿ. ಬೇಳೆ ಇತ್ಯಾದಿಗಳನ್ನು ಹಾಕದೆ ಮಾಡುವ ಈ ಬೋಳು ಹುಳಿಯು ಬಾಣಂತಿಯರಿಗಷ್ಟೇ ಅಲ್ಲದೆ ಜ್ವರ ಬಂದವರಿಗೂ ತುಂಬ ರುಚಿಯಾಗಿರುತ್ತದೆ. ನಾನಿಲ್ಲಿ ಹುಳಿಗಾಗಿ ಮೊದಲೇ ಹೇಳಿದಂತೆ ಓಟೆ ಹುಳಿ ಪುಡಿಯನ್ನು ಹಾಕಿಕೊಂಡಿದ್ದೀನಿ. ಇದು ಸಮರಸವಾಗಲು ಈ ಬೆಂದ ಹೋಳುಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ಬೆಂದ ಹೋಳಿಗೆ ಸೇರಿಸಿದರೆ ಸ್ವಲ್ಪ ದಪ್ಪನಾಗಿ ಬರುತ್ತದೆ. ನಂತರ ಇದಕ್ಕೆ ತುಪ್ಪದಲ್ಲಿ ಜೀರಿಗೆ ಮತ್ತು ಒಣಮೆಣಸಿನಕಾಯಿಯ ಒಗ್ಗರಣೆಯನ್ನು ಮಾಡಿಕೊಂಡು ಹಾಕಿದರೆ ಸೋರೆಕಾಯಿಯ ಬೋಳು ಹುಳಿಯು ಅನ್ನದೊಡನೆ ಊಟ ಮಾಡಲು ಅಥವಾ ರಸವನ್ನು ಹಾಗೆಯೂ ಕುಡಿಯಲು ತುಂಬ ರುಚಿಯಾಗಿ ಇರುತ್ತದೆ. ಈ ಸೋರೆಕಾಯಿಯನ್ನು ಸಿಪ್ಪೆ ತೆಗೆದಿದ್ದನ್ನು ಎಸೆಯದೆ ಅದರಿಂದಲೂ ನಾನು ತೊಂಬುಳಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿಯಾದ ಈ ತೊಂಬುಳಿಯು ಅನ್ನದೊಡನೆ ಊಟ ಮಾಡಲು ಅಥವಾ ಕುಡಿಯಲು ತುಂಬ ರುಚಿಯಾಗಿರುತ್ತೆ. ನೋಡಿ, ಎಳೆಯದಾಗಿರುವ ಈ ಸೋರೆಕಾಯಿಯ ಸಿಪ್ಪೆಯನ್ನು ಸ್ವಲ್ಪ ತುಪ್ಪ ಮತ್ತು ಜೀರಿಗೆಯನ್ನು ಹಾಕಿಕೊಂಡು ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ಇದಕ್ಕೆ ಖಾರವಾಗಲು ಸ್ವ ಒಂದೆರಡು ಕಾಳು ಮೆಣಸನ್ನು ಹಾಕಿ ಈ ಎಲ್ಲ ಸಾಮಗ್ರಿಯು ಹಸಿ ವಾಸನೆ ಹೋದ ನಂತರ ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತಾಜಾ ಮೊಸರನ್ನು ಹಾಕಿ ರುಬ್ಬಿಕೊಂಡು ತಕ್ಕಷ್ಟು ನೀರನ್ನು ಹಾಕಿ ಉಪ್ಪು ಸ್ವಲ್ಪ ಬೆಲ್ಲವನ್ನು ಹಾಕಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡರೆ ಅನ್ನದೊಡನೆ ಊಟ ಮಾಡಲು ಬಿಸಿ ಬಿಸಿಯಾಗಿ ರುಚಿಯಾಗಿರುತ್ತದೆ. ಮೊದಲೇ ಹೇಳಿದಂತೆ ನಮ್ಮಲ್ಲಿ ಬಾಣಂತಿಯರಿಗೆ ಸುಮಾರು ಒಂದು ತಿಂಗಳು ಆಗೋ ತನಕ ತೆಂಗಿನಕಾಯಿಯನ್ನು ಹಾಕಿದ ಅಡುಗೆಗಳನ್ನು ಕೊಡುವುದಿಲ್ಲ. ಹಾಗಾಗಿ ಕೇವಲ ತರಕಾರಿ ಮತ್ತು ಒಗ್ಗರಣೆಯಲ್ಲಿ ರುಚಿಯಾದ ಅಡುಗೆಗಳನ್ನು ತಯಾರಿಸುವ ಈ ಎಲ್ಲ ವಿಧಾನಗಳು ನಿಮಗೂ ಇಷ್ಟವಾಗಿರಬಹುದು. ಈ ಸೋರೆಕಾಯಿಯ ಬೋಳು ಹುಳಿಯನ್ನು ಮಾಡಿದಂತೆಯೇ ಬೆಂಡೆಕಾಯಿಯ ಬೋಳು ಹುಳಿಯನ್ನು ಮಾಡಿದರೆ ತುಂಬ ರುಚಿಯಾಗಿರುವುದಷ್ಟೇ ಅಲ್ಲದೆ ಆರೋಗ್ಯಕರವಾಗಿರುತ್ತದೆ. ಇದರ ಜೊತೆಗೆ ಹೀರೆಕಾಯಿಯ ಪಲ್ಯವನ್ನು ಈ ರೀತಿಯಾಗಿ ಮಾಡಬಹುದು. ಇವೆಲ್ಲವನ್ನು ನಾನು ಹದಿನೈದು ದಿನದ ಬಾಣಂತಿಯರಿಗೆ ಮಾಡಿದ ಅನುಭವದಿಂದ ಈ ಎಲ್ಲ ವಿಡಿಯೋಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ಹೀರೆಕಾಯಿ ಪಲ್ಯಕ್ಕೆ ನಾನು ಸ್ವಲ್ಪ ಬಾದಾಮಿ ಪುಡಿಯನ್ನು ಸೇರಿಸಿದ್ದೀನಿ. ಈ ರೀತಿ ಮಾಡೋದರಿಂದ ಪಲ್ಯದ ರುಚಿಯು ವಿಭಿನ್ನವಾಗಿರುತ್ತದೆ. ಈ ಎಲ್ಲ ಅಡುಗೆಗಳನ್ನು ಡಾಕ್ಟರ್ರ ಸಲಹೆಯಂತೆ ತರಕಾರಿಗಳನ್ನು ಉಪಯೋಗಿಸಿ ಮಾಡಿದ ಅಡುಗೆಗಳಾಗಿವೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ.
ಬಾಣಂತಿಯರಿಗಾಗಿ ನೀವು ಯಾವ ಯಾವ ರೀತಿಯ ಅಡುಗೆಗಳನ್ನು ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.
ಧನ್ಯವಾದಗಳು.